ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಹೊರಡ್ತಾ ಇದ್ದೀನಿ. ಹಾಂ, ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಬೆಳಿಗ್ಗೆ ನಾಲ್ಕೂವರೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬೆಳಗಿನ ಜಾವ. ಸೊ ನನ್ನ ವ್ಲಾಗಲ್ಲಿ ನಿಮಗೆ ಮುಸ್ಲಿಂ ಸ್ಟೈಲ್ ಕುಕ್ಕಿಂಗ್, ಅಡುಗೆಗಳು ಮತ್ತು ನಮ್ಮ ಜೀವನ ಶೈಲಿ ಎರಡು ನೋಡಲಿಕ್ಕೆ ಸಿಗುತ್ತೆ. ಸೊ ಇವತ್ತು ಮುದ್ದೆ ಬೇಗ ಉಂಡೆ ಕಟ್ಟಬೇಕು, ಟೈಮ್ ಆಗ್ತಾ ಇದೆ. ಸೊ ಬೇಗ ಬೇಗ ಕಟ್ಟಿಬಿಡ್ತೀನಿ. ಬನ್ನಿ ಊಟ ಮಾಡೋಣ. ರಾಗಿ ಮುದ್ದೆ, ಮಡಿಕೆ ಹುಳ್ಳಿ ಕಾಳು ಸಾರು. ನಮ್ಮೂರ ಸಂತೆಗೆ ಹೋಗ್ತಾ ಇದ್ದೀವಿ ಇವತ್ತು. ನಮ್ಮೂರಲ್ಲಿ ಸಂತೆ, ನಮ್ಮೂರ ಸಂತೆ ತುಂಬಾ ದೊಡ್ಡದು. ತೋರಿಸ್ತೀನಿ ಯಾವ ಥರ ಎಷ್ಟು ದೊಡ್ಡದಾಗಿದೆ. ತುಂಬ ದೊಡ್ಡದಾಗಿ ನಡೆಯುತ್ತೆ ನಮ್ಮೂರ ಸಂತೆ. ನೋಡಿ, ಒಳಗಡೆ ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ.
देख ले भी हमसे तो क्या था भी साथ साथ रहता है जेल में मार
ಕುಂಕುಮ್ ಚಾಲುನ. ಇಲ್ಲಿ ಟೊಮ್ಯಾಟೊ ಹಣ್ಣು ತಗೊಳ್ಬೇಕು, ಇನ್ನು ಮೆಣಸಿನ್ಕಾಯಿ, ಕ್ಯಾರೆಟ್, ಆಲೂಗೆಡ್ಡೆ ಎಲ್ಲ ತಗೊಳ್ಬೇಕು. ಇದನ್ನ ತಕೊಂಡು ಹೊರಡ್ತೀನಿ ನೋಡಿ. ಟೊಮ್ಯಾಟೊ ಹಣ್ಣು ಚಿಕ್ಕ ಚಿಕ್ಕದಾಗಿದೆ ಇಲ್ಲಿ. ಆಲೂಗೆಡ್ಡೆ ತಗೊಳ್ತಾ ಇದ್ದಾರೆ, ಆಲೂಗೆಡ್ಡೆನ ತಕೊಂಡು ಇಲ್ಲಿಂದ ಹೊರಡ್ತೀವಿ. ನೋಡಿ ನಮ್ಮೂರ್ ಸಂತೆ. ಇದೇನು ಸಂತೆ ತುಂಬಾನೇ ದೊಡ್ಡದಾಗುತ್ತೆ, ತೋರಿಸ್ತಾ ಇರೋದಲ್ವ. ಇದು ಟೆನ್ ಪರ್ಸೆಂಟು ಇಲ್ಲ ಅನ್ಬೋದು. ಇದು main road.
हमारा बाजार
So right side ಏನು ಕಾಣಿಸ್ತಾ ಇದೆ ಈ ಥರ, ಇದು ತುಂಬಾ ದೊಡ್ಡದಾಗಿದೆ. ಟೆನ್ ಪರ್ಸೆಂಟ್ ಇಲ್ಲ, ಎಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಬುಧವಾರ ಬುಧವಾರ ಇಲ್ಲಿ ಸಂತೆ ಆಗುತ್ತೆ. ಸೊ ಸಂತೆ ಮುಗಿಸ್ಕೊಂಡು ಎಲ್ಲ ತರಕಾರಿ ತಕೊಂಡು ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ.
फरहाना का।
ಹೊರಟ್ವಿ ಇವಾಗ. ಅಮ್ಮನ ಮನೆಗೆ ಬಂದೆ ನೋಡಿ. ಒಣಕೊಬ್ಬರಿ ತುರಿದು ಇಟ್ಕೊಂಡಿದ್ದೀವಿ, ಡ್ರೈ ಫ್ರೂಟ್ಸ್, ಗಸಗಸೆ ಹುರ್ಕೊಳ್ತಾ ಇದ್ದೀವಿ. ಈಗ ಡ್ರೈ ಶಾವಿಗೆ ಮಾಡ್ತಾ ಇರೋದು. ತೆಳ್ಳಗೆ ಹಾಲು ಹಾಕಿ ಮಾಡೋ ಶಾವಿಗೆ ಎಲ್ಲ ಇದು. ಇದು ಡ್ರೈ ಶಾವಿಗೆ ಅನ್ಬೋದು. ಗಸಗಸೆ ಹುರಿದು ತಕ್ಕೊಂಡ್ಬಿಟ್ವಿ. ಇಲ್ಲಿ ಒಣಕೊಬ್ಬರಿ ತುರಿದು ಇಟ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ತುಪ್ಪ two teaspoon two teaspoon full ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತುಪ್ಪದಲ್ಲಿ ಗೋಡಂಬಿನ ತೇಲಿಸ್ಕೊಳ್ಬೇಕು. ಈ ಥರ ಗೋಡಂಬಿ ಎಲ್ಲ ತೇಲಿಸ್ಕೊಂಡು ತಕೊಂಡ್ಬಿಡ್ತೀವಿ ಇದನ್ನು.
हमें कल से सोई हम बोल रहे नहीं हमारे ड्राई फ्रूट्स वाइट काले होते नहीं दीदी, तो क्या क्या बोल।
ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಇದನ್ನು ಎಣ್ಣೆ ಇದನ್ನು ತುಪ್ಪದಲ್ಲಿ ತೇಲಿಸ್ಕೊಂಡು ತಕೊಂಡ್ಬಿಡ್ಬೇಕು.
ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಆದರೆ ಸಾಕು. ಕಮ್ಮಿ ಫ್ಲೇಮ್ ಇಟ್ಕೊಂಡು ಈ ಥರ ತೇಲಿಸ್ಕೊಂಡು ತಕ್ಕೊಳ್ಬೇಕು, ಇಲ್ಲಾಂದರೆ ಸುಟ್ಟೋಗುತ್ತೆ. ಇವಾಗ ಇದೇನು ಸಣ್ಣಗಿರೋ ಶಾವಿಗೆ ಇದೆ, ಇದನ್ನು ತುಪ್ಪದಲ್ಲಿ ಹಾಕಿ ಅದನ್ನು ಹುರಿಬೇಕು. ಇದು ಆಲ್ರೆಡಿ ರೋಸ್ಟೆಡ್ ಶಾವಿಗೆ, ಹಾಗಾಗಿ ಜಾಸ್ತಿ ಹುರಿಯೋಕೆ ಹೋಗ್ಬೇಡಿ, ಸ್ವಲ್ಪ ಬಿಸಿ ಮಾಡಿ. ಕಮ್ಮಿ ಫ್ಲೇಮ್ ಇಟ್ಕೊಂಡು ಇದನ್ನು ಈ ಥರ ಕ್ಲೀನಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು. ನೋಡಿ, ಟೂ ತ್ರೀ ಮಿನಿಟ್ಸ್ ಈ ಥರ ಹುರ್ಕೊಂಡಿದ್ದೀವಿ. ಈಗ ಫ್ಲೇಮನ್ನು ಕಮ್ಮಿ ಮಾಡಿಕೊಂಡು ಹಾಲು ಹಾಕ್ತಾ ಇದ್ದೀನಿ.
जरा जरा बस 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 बस। नहीं चाहिए डालना।
ಸ್ವಲ್ಪ ಸ್ವಲ್ಪನೇ ಹಾಲು, ತುಂಬ ಸ್ವಲ್ಪ ಹಿಡಿಯೋದು, ಜಾಸ್ತಿ ಹಿಡಿಯೋಲ್ಲ. ನೋಡಿ, ಟೀ ಲೋಟದಲ್ಲಿ ಒಂದು ಲೋಟ ಆದರೂ ಸಾಕು.
मिला
ಈ ಥರ ಹಾಲು ಹಾಕ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು.
तो मिला माँ पहले।
ಜಾಸ್ತಿ ಹಾಕಿದ್ರೆ ಅದೇ ಒಂಥರ ಸಿಹಿ ಆಗಿಬಿಡುತ್ತೆ. ಇದು ತುಂಬ ಡ್ರೈ ಆಗಿರಬೇಕು ಶಾವಿಗೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ತಿರುಗಿಸ್ತಾ ಇದ್ರೆ ಸ್ವಲ್ಪ ಅರಳಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಶಾವಿಗೆ. ಅರಳ್ತಾ ಇರ್ಬೇಕಷ್ಟೇ, ಆದರೆ ತೆಳ್ಳಗಿರಬಾರ್ದು, ಬೇರೆ ಶಾವಿಗೆ ಥರ ಇರೋಲ್ಲ ಇದು. ತೋರಿಸ್ತೀನಿ ಯಾವ ಥರ ಅಂತ ನೋಡಿ. ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಂಡು ಕಮ್ಮಿ ಫ್ಲೇಮ್ ಮಾಡಿಕೊಂಡು ನಾನು ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಅರಳಿದೆ, ಇದು ಕ್ಲೀನಾಗಿ ಅರಳಿದೆ.
हाफ कर डाल, हाफ करना उसको पहले।
ಫ್ಲೇಮನ್ನು ಆಫ್ ಮಾಡಿಬಿಟ್ಟೆ. ಇದಕ್ಕೆ ಈಗ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಪ್ರೆಸ್ ಮಾಡಿದ್ರೆ ಪ್ರೆಸ್ ಆಗ್ಬೇಕು, ಈ ಥರ ಅರಳಿದೆ. ಇದಕ್ಕೀಗ ಸಕ್ಕರೆ ಹಾಕ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಸಕ್ಕರೆಯನ್ನು ಹಾಕಬೇಕು. ಸಿಹಿ ಎಷ್ಟು ಬೇಕೋ ನಿಮ್ಗೆ ಅಷ್ಟು ಹಾಕ್ಕೊಳ್ಳಿ. ನಾವು ಕಮ್ಮಿ ಸಿಹಿ ತಿನ್ನೋದು, ಅದಕ್ಕೆ ಕಮ್ಮಿ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
तीन बस नहीं।
ಇಷ್ಟು ನೀವು ಕರೆಕ್ಟಾಗಿ ಪ್ರಾಪರಾಗಿ ಸಿಹಿ ತಿನ್ಬೇಕಂದ್ರೆ ಇಷ್ಟು ಸಕ್ಕರೆ ಕಮ್ಮಿ ಬೀಳುತ್ತೆ, ಇನ್ನೊಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ.
हम्म, बस बस।
ಇದನ್ನು ಈಗ ಮಿಕ್ಸ್ ಮಾಡಿಬಿಡ್ತೀನಿ ಎಲ್ಲ ಕ್ಲೀನಾಗಿ. ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಒಣಕೊಬ್ಬರಿ ಏನಿತ್ತು ಅದು ಒಣಕೊಬ್ಬರಿ ಮತ್ತು ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ ನಾವೇನು ತೇಲ್ಸಿದ್ವಿ ಅದೆಲ್ಲ ಈ ಥರ ಮೇಲೆ ಹಾಕಿ ಡೆಕೋರೇಟ್ ಮಾಡ್ತಾಯಿದ್ದೀವಿ. ತಿನ್ನುವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸುಮ್ಮನೆ ಡೆಕೋರೇಟ್ ಮಾಡ್ತಾಯಿದ್ದೀವಿ ತೋರ್ಸೋಕೆ ಅಂತ.
छोड़ो, पूरा दाल फ्लैश में मिला लेते।
ಅಂದರೆ ಈ ಥರನೇ ಮಾಡೋದು ನಾವು. ತಿನ್ನೋಕೆ ತಗೊಳ್ಳುವಾಗ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಎತ್ಕೊಂಡು. ಉಪವಾಸ ಬಿಡೋಕ್ಕೆ ಟೈಮ್ ಆಯಿತು. ಸೊ ಅದಕ್ಕೆ ನೋಡಿ ಶಾವಿಗೆ ಏನು ಮಾಡಿದ್ವಿ ಅದು ಮತ್ತು ಆಶ್ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಎಲ್ಲರೂ ಉಪವಾಸ ಇದ್ದಾರೆ. ಎಲ್ಲ ಸೇರಿ ಮನೆಯಲ್ಲಿ ಎಲ್ಲ ಫ್ಯಾಮಿಲಿ ಸೇರಿ ಉಪವಾಸ ಬಿಡೋಕೆ ಕೂತ್ಕೊಂಡ್ರೆ ಅದೇ ಏನೋ ಒಂಥರ ಚಂದ.
ನೋಡಿ ಹೂರ್ಣ ನಾವೇ ಒಂಥರ ಮಾಡ್ತೀವಿ. ಒಬ್ಬಟ್ಟಿನ ಹೂರ್ಣ ಇದು, ಆ, ಕಾಯಿ ಒಬ್ಬಟ್ಟಲ್ಲ ಇದು, ಬೇಳೆ ಬೇಳೆ ಒಬ್ಬಟ್ಟು.
इसमें चावल के
ಆ, ಇದು ಯಾವ ತರ ಮಾಡೋದು ಅಂತ ತೋರಿಸ್ಬೇಕು ಅನ್ಕೊಂಡೆ, ಆದ್ರೆ ಆಗ್ಲಿಲ್ಲ. ಇವತ್ತು ತುಂಬಾ ಮೆಂಬರ್ಸ್ ಇದ್ದಾರೆ ನಮ್ಮ ಮನೆಗೆ.
ಊಟ ಎಲ್ಲ ಆಯಿತು. ಆವಾಗಲೇ ರಾತ್ರಿ ಒಂಬತ್ತು ಗಂಟೆ. ನೋಡಿ ಹೂರಣ ಮಾಡ್ತಾ ಇದ್ದೀವಿ. ನಾಳೆ ಒಬ್ಬಟ್ಟು ಮಾಡೋದು. ಇವಾಗ ಹೂರಣ ಎಲ್ಲ ರುಬ್ಬಿ ಇಟ್ಬಿಟ್ಟು ನಾಳೆ ಒಬ್ಬಟ್ಟು ಏನಂತೀರ ನೀವು, ಕಡುಬು, ಅದನ್ನು ನಾಳೆ ಮಾಡ್ತೀವಿ ನಾವು. ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನಮಸ್ಕಾರಗಳು ಮತ್ತು ಶುಭ ದಿನ. ಇವತ್ತು ಇದೇ ವಿಡಿಯೋ ಜೊತೆ ನನ್ನ ಎರಡನೇ ವ್ಲಾಗ್, ಅಂದರೆ ಎರಡನೇ ದಿನದ ವ್ಲಾಗ್ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಸೊ ಬೆಳಿಗ್ಗೆನೇ ಎದ್ದೆ, ಆ, ಊಟ ಮಾಡಿ, ಆ, ನಮಾಜ್ ಮಾಡಿ. ಸೊ ಇವಾಗ ಎಷ್ಟು ಟೈಮ್ ಅಂದರೆ ನೋಡಿ, ಆರು ಇಪ್ಪತ್ತು. ಅಮ್ಮನ ಮನೆಯಲ್ಲಿ ಇವತ್ತು ಉಪವಾಸ. ಅಮ್ಮನ ಮನೆಗೆ ಬಂದಿದ್ದೆ, ರಾತ್ರಿ ಇಲ್ಲೇ ಇದ್ದೆ. ನಿನ್ನೆ ಹೂರ್ಣ ಮಾಡಿದ್ವಿ ಅಲ್ವಾ, ಇವತ್ತು ಒಬ್ಬಟ್ಟು ಮಾಡಬೇಕು, ಅದಕ್ಕೆ ಹಸಿಟ್ಟು ಕಲಸಿದ್ದೀನಿ ಒಬ್ಬಟ್ಟಿಗೆ. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಆಮೇಲೆ ಒಬ್ಬಟ್ಟು ಮಾಡೋದು. ಅವಾಗಲೇ ನೋಡಿ ಹಸಿಟ್ಟೆಲ್ಲ ಕಲಸಿದ್ದೀವಿ.
ಹಸಿಟ್ಟು ಇದರಲ್ಲಿ ಕಲಸಿಟ್ಟಿದ್ದೀನಿ. This is ಹೂರ್ಣ ಒಬ್ಬಟ್ಟಿನ. ಇವಾಗ ಸ್ವಲ್ಪ ಹೊತ್ತು ಮಲಿಕೊಂಡು ಎದ್ಮೇಲೆ ಎದ್ದು ಆಮೇಲೆ ಒಬ್ಬಟ್ಟು ಮಾಡೋದು. ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಏನು ಬೇ ಇನ್ನು ತೇಲಿಸ್ಬೇಕು. ಏನು ಬೇರೆ ಏನೋ ಮಾಡ್ತಾ ಇದ್ದಾನೆ ನೋಡಿ, ಎಲ್ಲ ಕೆಲಸ. ಇವಳಿಗೆ ಇನ್ನೊಂದು ಸ್ವಲ್ಪ ಹುಷಾರಾಗಬೇಕು. ಕಣಮು, ಅಯ್ಯೋ ಕಾಣಿಸ್ತಾ ಇಲ್ಲ ನೋಡಿ, ಕೆನ್ನೆ ಎಷ್ಟು ದಪ್ಪ ಆಗಿಬಿಟ್ಟಿದೆ ಇವಳಿಗೆ. ಸೊ ಇದು ಒಬ್ಬಟ್ಟು ತೇಲಿಸ್ಬಿಟ್ಟು ಆಮೇಲೆ ಮಟನ್ ಬಿರಿಯಾನಿ, ಆಮೇಲೆ ಮಟನ್ ಬಿರಿಯಾನಿ ಮಟನ್ ಬಿರಿಯಾನಿ ಮಾಡಬೇಕು. ಇವಳೇನೋ ಮಾಡ್ ಮಟನ್ ಗ್ರೇವಿ ಅಲ್ಲ, ಬಿರಿಯಾನಿಗೆ ರೆಡಿ ಆಗ್ತಿದೆ. ಬಿರಿಯಾನಿಗೆ ಮಟನ್ ಗ್ರೇವಿ ರೆಡಿ ಆಗ್ತಿದೆ. ಯಾವ ತರ ಕುಕ್ ಮಾಡ್ತಾ ಇದ್ದೀನಿ ದಿಖಮ್ಮ. ಎಷ್ಟು? ತ್ರೀ ಕೆ ಜಿ ಮಟನ್, ಎರಡು ಮೂರು ಕೆ ಜಿ ಮಟನ್, ಎರಡೂವರೆ ಕೆ ಜಿ ಅಕ್ಕಿ ಹಾಕ್ತಾ ಇದ್ದೀನಿ ಮೂರು ಕೆ ಜಿ ಮಟನ್ಗೆ. ಯಾವಾಗಲೂ ಅಷ್ಟೇ ಬಿರಿಯಾನಿ ಮಾಡುವಾಗ ಮಟನ್ ಆಗಲಿ ಚಿಕನ್ ಆಗಲಿ ಜಾಸ್ತಿ ಇರಬೇಕು, ಅಕ್ಕಿ ಸ್ವಲ್ಪ ಕಮ್ಮಿ ಇರಬೇಕು. ಯಾಕಂದರೆ ಇಲ್ಲಾಂದರೆ ಸೇಮ್ ಸೇಮ್ ಕ್ವಾಂಟಿಟಿನಲ್ಲಿ ಹಾಕಿಬಿಟ್ರೆ ಅಕ್ಕಿ ಮತ್ತು ಇದು ಮಟನ್ ಇರಬಹುದು ಅಥವಾ ಚಿಕನ್ ಇರಬಹುದು, ಆ ಅಕ್ಕಿ ಅನ್ನ ಜಾಸ್ತಿ ಆಗಿಬಿಡುತ್ತೆ ಮತ್ತು ಪೀಸಸ್ ಕಮ್ಮಿ ಬೀಳ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅಕ್ಕಿ ಕಮ್ಮಿ ತೊಗೊಳ್ಬೇಕು, ಮಟನ್ ಜಾಸ್ತಿ ಇರಬೇಕು. ಆ ಥರ ಮಾಡಿದ್ರೆ ಕರೆಕ್ಟಾಗಿ ಕುಕ್ ಆಗುತ್ತೆ. ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅಕ್ಕಿ ಎಲ್ಲ. ಸೊ ಇವಾಗ ಇದು ಕುಕ್ ಆಗ್ತಾ ಇದೆ, ತುಂಬ ಚೆನ್ನಾಗಾಗುತ್ತೆ ಆ ಥರ ಮಾಡಿದ್ರೆ.
कम कम ही करूँ।
ಪಕಡಿ ಬೈ
पढ़ रहा क्या अभी?
ನೋಡಿ, ಈ ಥರ ಎಲ್ಲ ಫುಲ್ ನೀರು ಡ್ರೈ ಆಗಿಬಿಡ್ಬೇಕು. ಈ ಥರ ಈ ಥರ ಡ್ರೈ ಆದಮೇಲೆ ಆಮೇಲೆ ಅಕ್ಕಿ ಮಿಕ್ಸ್ ಮಾಡೋದು. ನೋಡಿ, ಇನ್ನೂ ಸ್ವಲ್ಪ ನೀರಿದೆ, ಇದನ್ನು ಡ್ರೈ ಆಗಬೇಕು ಕ್ಲೀನಾಗಿ. ನೋಡಿ, ಎಣ್ಣೆ ಈ ಥರ ಬಿಟ್ಕೊಂಡು ಬಿಡಬೇಕು. ಈ ಥರ ಇದ್ರೆ ಆಮೇಲೆ ಅಕ್ಕಿ ತೋರಿಸ್ತೀನಿ ಅಕ್ಕಿ ಹಾಕುವಾಗ ನಾನು.
ಇವತ್ತು ಬಿರಿಯಾನಿ ಫುಲ್ ರೆಸಿಪಿ ತೋರ್ಸೋಕ್ಕಾಗಲೇ ಇಲ್ಲ, ಟೈಮ್ ಸಿಗಲೇ ಇಲ್ಲ. ಫುಲ್ ಬಿರಿಯಾನಿ ರೆಸಿಪಿ ತೋರಿಸ್ತೀನಿ ಅಂದರೆ ಸೊ ಕ್ಷಮಿಸಿ, ನೆಕ್ಸ್ಟ್ ಟೈಮ್ ಪಕ್ಕಾ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ದರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ದರೆ ಶುಭ ರಾತ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.